ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಅಮ್ಮನ ಸ್ಥಾನವೇ ಬಹುದೊಡ್ಡ ಬರಿಮಾತು ಗಮ್ಮತ್ತು ಶೂನ್ಯವೇ ನಮ್ಮ ಯೋಗ. ಅಮ್ಮನ ಸ್ಥಾನವೇ ಬಹುದೊಡ್ಡ ಬರಿಮಾತು ಗಮ್ಮತ್ತು ಶೂನ್ಯವೇ ನಮ್ಮ ಯೋಗ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಏಳೆಕ್ಕು ಕಾಲಂಟೆ ಉದಿಕಾಲ ಹೊತ್ತಿಲ್ಲಿ ಚಳಿ ಹೇಳಿ ಹಾಸಿಗೆಲಿ ಮನುಗಿರಾಗ. ಏಳೆಕ್ಕು ಕಾಲಂಟೆ ಉದಿಕಾಲ ಹೊತ್ತಿಲ್ಲಿ ಚಳಿ ಹೇಳಿ ಹಾಸಿಗೆಲಿ ಮನುಗಿರಾಗ. ತೆಳುವಾಗಿ ದೋಸೆಗಳ ಹೊಯ್ಯೆಕ್ಕು ಹಲವಾರು ಕಳೆಯಲ್ಲಿ ಮೋರೆಲ್ಲಿ ಹೇಳಿ ನಿಂಗ. ತೆಳುವಾಗಿ ದೋಸೆಗಳ ಹೊಯ್ಯೆಕ್ಕು ಹಲವಾರು ಕಳೆಯಲ್ಲಿ ಮೋರೆಲ್ಲಿ ಹೇಳಿ ನಿಂಗ. ಹೆಮ್ಮಕ್ಕಗೆ ಒತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಯಜಮಾನ ನೊಂಪಣ್ಣ ಕುರುಶಿಲ್ಲಿ ಕೂದಂಡು ಹಜೆತೆಗೆಯ ಅಲ್ಲಿಯೇ ಕಾರುಬಾರು. ಯಜಮಾನ ನೊಂಪಣ್ಣ ಕುರುಶಿಲ್ಲಿ ಕೂದಂಡು ಹಜೆತೆಗೆಯ ಅಲ್ಲಿಯೇ ಕಾರುಬಾರು. ಯಜಮಾಂತಿ ಹೇಳುವುದೇ ಬಹುದೊಡ್ಡ ಸನ್ಮಾನ ನಿಜವನ್ನೇ ಹೇಳ್ಯುಂಡು ಆನು ಜೋರು. ಯಜಮಾಂತಿ ಹೇಳುವುದೇ ಬಹುದೊಡ್ಡ ಸನ್ಮಾನ ನಿಜವನ್ನೇ ಹೇಳ್ಯುಂಡು ಆನು ಜೋರು. ಹೆಮ್ಮಕ್ಕಗೆ ಒತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಬುಡುದತ್ತು ದಿನಕ್ಕೊಂದು ಬೆಂದಿತಾಳಿನ ಮಾಡಿ ಅಡುಗೆಯ ಕೋಣೆಲ್ಲಿ ಅಬು ಸುಳಿಯ. ಬೊಡುದತ್ತು ದಿನಕ್ಕೊಂದು ಬೆಂದಿತಾಳಿನ ಮಾಡಿ ಅಡುಗೆಯ ಕೋಣೆಲ್ಲಿ ಅಬು ಸುಳಿಯ. ಬಿಡುಗಡೆಯೇ ಇಲ್ಲೆನ್ನೆ ಹೆಂಡತಿಗೆ ಗೈಮೆಂದ ಬಡಪತ್ತು ಬಂದಾತು ದಿನ ಕಳಿಯ. ಬಿಡುಗಡೆಯೇ ಇಲ್ಲೆನ್ನೆ ಹೆಂಡತಿಗೆ ಗೈಮೆಂದ ಬಡಪತ್ತು ಬಂದಾತು ದಿನ ಕಳಿಯ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಕೊರದು ಕೊಡಿ ಹೇಳಿದರೆ ಕೆಮಿ ಕೇಳದವರಾಂಗೆ ಗೊರಕೆಯೇ ಹಗಲಿಲ್ಲು ಜಡ ಭರತನೇ. ಕೊರದು ಕೊಡಿ ಹೇಳಿದರೆ ಕೆಮಿ ಕೇಳದವರಾಂಗೆ ಗೊರಕೆಯೇ ಹಗಲಿಲ್ಲು ಜಡ ಭರತನೇ. ಪುರುಸೊತ್ತು ಮಾಡಿಂಡು ಉಡುಗಿಕ್ಕಿ ಹೇಳಿದರೆ ಹೆರಡುಗವು ತೋಟಕ್ಕೆ ಬಹು ಬೇಗನೆ. ಪುರುಸೊತ್ತು ಮಾಡಿಂಡು ಉಡುಗಿಕ್ಕಿ ಹೇಳಿದರೆ ಹೆರಡುಗವು ತೋಟಕ್ಕೆ ಬಹು ಬೇಗನೆ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಹೆಮ್ಮಕ್ಕಗೆ ಒತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಅಮ್ಮನ ಸ್ಥಾನವೇ ಬಹುದೊಡ್ಡ ಬರಿಮಾತು ಗಮ್ಮತ್ತು ಶೂನ್ಯವೇ ನಮ್ಮ ಯೋಗ. ಅಮ್ಮನ ಸ್ಥಾನವೇ ಬಹುದೊಡ್ಡ ಬರಿಮಾತು ಗಮ್ಮತ್ತು ಶೂನ್ಯವೇ ನಮ್ಮ ಯೋಗ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ. ಹೆಮ್ಮಕ್ಕೊಗೇವತ್ತು ರಜೆ ಹೇಳಿ ಎಲ್ಲಿದ್ದು ಸುಮ್ಮನೆ ಕೂದರೆ ಕೆಲಸ ಸಾಗ.
ಸುಮ್ಮನೆ ಕೂದರೆ ಕೆಲಸ ಸಾಗ, ಸುಮ್ಮನೆ ಕೂದರೆ ಕೆಲಸ ಸಾಗ.